ನಮಸ್ಕಾರ ರೀ ಎಲ್ಲ ರೈತರ ಮಂದಿಗೆ. ನಮ್ಮ ಕಬ್ಬುಗಳು ಯಾವ ಪೊಸಿಷನ್ದಾಗ ಅವಪ್ಪ ಅಂದ್ರೆ ಈ ವರ್ಷ ನೋಡ್ರಿ, ಇದೆಲ್ಲ ಹಳ್ಳದ ನೀರು ಬಂದವ. ಹಳ್ಳದ ನೀರು ಬಂದು ಹಿಂಗೆಲ್ಲ ಹಳ್ಳದ ನೀರು ಉಕ್ ನಿಂತಾವ್ರಿ. ಈಗ ಯಾವ ಸ್ಟೇಜ್ನಾಗ ಅದ ಕಬ್ಬು ನೋಡ್ರಿ, ಇದು ಹೈಟ್ ಎಟ್ಟಾಗ್ಯದ ಇದು ನೋಡ್ರಿ. ನೀರು ಎಟ್ಟವಪ್ಪ ಅಂದ್ರೆ ಇದೆಲ್ಲ ಕಬ್ಬನಾಗಿದೆ, ಆ ನೀರು ಬಿಟ್ಟ ನೀರು ಇಲ್ರಿ, ಇದೆಲ್ಲ ಹಳ ಬಂದು ಹುಕ್ಕದ. ಹಳ ಬಂದು ಸಲ್ಯಾಕ ಕಬ್ಬುಗಳೆಲ್ಲ ಟೋಟಲಿ ನೀರ್ನಾಗ ನಿಂತಾವ್ರಿ. ಇದು ಹೈಟ್ ಎಟ್ಟಾಗ್ಯದಪ್ಪ ಅಂದ್ರೆ ಇದು ಕಬ್ಬಿಂದು ಈಗ ಕಮ್ಮಿತ್ ಕಮ್ಮಿ ಒಂದು ಪಂದ್ರ ಸೋಳ ಗಣಿ ಅಂತೂ ಮುಂದಾಗ್ಯಾವ ರೀ. ಕ ಈಗ ಎಲ್ಲ ಮುಂದೆ ಇದ್ರೊಳಗೆಲ್ಲ ನೀರು ನಿಂತಾವ. ಈಗ ಒಮ್ಮೆ ನೀರು ಬಂದು ಅಂದ್ರೆ ನಮ್ಮ ಹೊಲಗಳ್ದಂದು ಎರಡು ಮೂರು ತಿಂಗಳ ಅಜ್ಜಿ ಬತ್ತ ನೀರು ಹೋಗಲ್ರಿ. ಯಾಕಪ್ಪ ಅಂದ್ರೆ ಹಳ್ಳ ಇದೆ ಹೊಲ್ದಂದು ಹೊಲಗಳ್ದಂದು ಹಳ್ಳ ಹೋಗ್ತದೆ ರೀ. ಅದ್ರ ಸಲ್ಯಾಕ ಈ ಈ ಸ್ಟೇಜ್ನಾಗ ಹಿಂಗೆ ಕಾಣಿಸ್ಲಿಕತ್ತದ ರೀ ಕಬ್ಬ. ಇದು ವೆರೈಟಿ ಯಾವ್ದಪ್ಪ ಅಂದ್ರೆ ಇದು ದೋನ್ಶೆ ಪಾಸಟ್ ವೆರೈಟಿ ಅದ ರೀ. ಮತ್ತು ನೀರಂತೂ ಮನಗಂಡು ಭರ್ಚಕ್ ನಿಂತಾವ್ರಿ. ಹ್ಯಾಂಗೆ ಕಾಣಿಸ್ಲಿಕತ್ತಾವ ನೋಡ್ರಿ ನೀರೆಲ್ಲ ಕಡೆ. ಯಾರ್ಯಾರು ಹೊಲ್ಗೊಳ್ದಾಗ ನೀರು ನಿಂತಾವ ಎಲ್ಲಾರು ಕಮೆಂಟ್ ಮಾಡ್ರಿ, ನಿಮ್ಮ ಹೊಲ್ದಾಗ ಹ್ಯಾಂಗ ನೀರು ಹ್ಯಾಂಗ ಅನಿಸ್ಲಿಕತ್ತಾವ. ನಮ್ಮ ಹೊಲ್ದಾಗಂತೂ ಭರ್ಚಕ್ ನೀರು ನಿಂತಾವ್ರಿ ಎಲ್ಲ ಈ ಕಡೆ. ಹೊಳೆ ದಂಡಿದವರು ಅಂತೂ ಟೋಟಲಿ ಎಲ್ಲ ನೀರ್ನಾಗ ನಿಂತಿರ್ಬೇಕ್ರಿ ಅನ್ಸ್ಲಿಕತ್ತದ. ನಮ್ಮದು ಅಂತೂ ಈ ಕಡೆ ಎಲ್ಲ ದುಷ್ಕಾಳ ಪರಿಸ್ಥಿತಿ ಅದ ರೀ. ಅಂದ್ರೂ ಹಳ್ಳದ ನೀರು ಯಾಕಪ್ಪ ಅಂದ್ರೆ ನಮ್ಮ ಮ್ಯಾಲ ಅಜ್ಜಿ ಬತ್ತ ಮಳೆ ಇಲ್ಲ ಅಂದ್ರೆ ಭೀ ಈ ಎಲ್ಲ ಹಳ್ಳದ ನೀರು ಬಂದವ್ರಿ. ಮ್ಯಾಗಿಂದು ಗುಡ್ಡಗಳನ್ನ ಹಳ್ಳದ ನೀರು ಬಂದು ಕಿಸಿಂದ್ರೆ ನಮ್ಮ ಎಲ್ಲ ಹೊಲಗಳ್ದಾಗ ಹೊಕ್ಕವ್ರಿ. ಯಾಕಪ್ಪ ಅಂದ್ರೆ ಎಲ್ಲ ಬೆಳೆ ಎಲ್ಲ ನಾಶ ಮಾಡ್ಲಿಕತ್ತಾವ. ಇದು ನೋಡ್ರಿ, ಇದು ಉದ್ದನಾಗ ಅಂತೂ ನೀರ ಎಲ್ಲ ನಿಂತದ ರೀ. ಉದ್ದೆಲ್ಲ ಕೊಳತ್ ಕಿಸಿಂದ ಹೋಗ್ತದ ರೀ. ಇದು ಅಜ್ಜಿ ಬತ್ತ ಉದ್ದಂತೂ ಬರಲ್ಲ. ಇದು ನೋಡ್ರಿ, ಇದು ಪ್ಲಾಟ್ ಇದು ಯಾವಾಗಿನ ಲಾಗಣದಪ್ಪ ಅಂದ್ರೆ ಇದು ನೋ ಇದು ಮೇ ಪಂದ್ರ ಸೋಳ ತಾರೀಕಿದ ಲಾಗಣ ಅದ ರೀ. ಇದ್ರೊಳಗಂತೂ ಟೋಟಲಿ ನೀರು ನಿಂತಾವ್ರಿ. ನೀರ ಎರಡ್ತೆ ದೀಡ್ತೆ ಎರಡು ಫುಟ್ ತನಕ ನೀರು ಅವ್ರಿ ಒಳಗೆ ಎಲ್ಲ ಕಡೆ. ಇದು ಕಬ್ಬು ಯಾವ್ದಪ್ಪ ಅಂದ್ರೆ ಇದು ಬಿ ದೋನ್ಶೆ ಪಾಸಟ್ ಅದ ರೀ. ಇದು ಅಂತರ ಎಟ್ ಅದ ಅಂದ್ರೆ ಇದು ಸಾಪುಟಿ ಅಂತರ ಮಾಡಿದೇವ್ರಿ. ಇದು ಎಲ್ಲ ಡ್ರಿಪ್ ಸಿಸ್ಟಮ್ ಅದ. ಡ್ರಿಪ್ ಸಿಸ್ಟಮ್ ಇದ್ದ ಸಲ್ಯಾಕ ಸಾಪುಟಿ ಅಂತರ ಮಾಡಿದೆವು. ಈ ಕಬ್ಬಿನಂತೂ ಏನೋ ಎಟ್ ಬೇಕಟ್ಟು ಹೈಟ ಮತ್ತು ಇದು ಒಡಸಿಲ್ರಿ. ಯಾಕಪ್ಪ ಅಂದ್ರೆ ಪುಟ್ವಾ ಕಮ್ಮದ್ರಿ ಇದಕ್ಕೆ. ಇದು ಆಳಿಗೆ ಥೋಡೆ ಬಿಸಿಲಿತ್ತು ಆ ಲಾಗಣ ಮಾಡಕ್ಕಾಗ, ಅದ್ರ ಸಲ್ಯಾಕ ಇದು ಪುಟ್ವಾ ಕಮ್ಮಿದ್ದ ಸಲ್ಯಾಕ ಕಬ್ಬು ಇನ್ನ ಕಾಂಡಿ ಕಾಂಡಿನೇ ಉಳ್ದದ್ರಿ. ಮನ್ ಈಗ ಮನ್ಗಂಡ್ ನೀರಂತೂ ಒಳಗೆ ಬಂದಿತ್ತು ರೀ. ಈಗಂತೂ ಕಬ್ಬು ಅಜ್ಜಿ ಬತ್ತ ಒಡೆಯಂಗಿಲ್ಲ. ಮತ್ತು ಅದ್ರೊಳಗೆ ಖಾತಾ ಮತ್ತು ಇದು ಭೀ ಹಾಕ್ಲಿಕ್ಕೆ ಬರಲ್ಲ ರೀ. ಯಾಕಪ್ಪ ಅಂದ್ರೆ ಬೋದ್ ಏರ್ಸ್ಲಿಕ್ಕೆ ಭೀ ಬರಲ್ಲ. ಇದು ನಮ್ದು ಯಾವ್ದು ಪ್ಲಾಟ್ ಅದಪ್ಪ ಅಂದ್ರೆ ಇದು ನಾಲ್ಕು ನಂಬರ್ ಪ್ಲಾಟ್ ಅದ ರೀ. ನಾಲ್ಕು ನಂಬರ್ ಪ್ಲಾಟ ನಮ್ಮ ಟೋಟಲಿ ಆರು ಪ್ಲಾಟ್ನಾಗ ಇದು ನಾಲ್ಕನೇ ನಂಬರ್ ಪ್ಲಾಟ್ ಅದ. ಇದು ಇದು ನೋಡ್ರಿ ಹೈಟ್ ಇಟ್ಟಾಗ್ಯದ. ಹೈಟ್ ಅಂತೂ ವಾಡಸಿಲ್ರಿ. ಯಾಕಪ್ಪ ಅಂದ್ರೆ ಇದು ಥೋಡೆ ಕರ್ಲ್ ಹೊಲ ಇದ್ದಂಗೆ ಅದ. ಅದ್ರ ಸಲ್ಯಾಕ ಕಬ್ಬು ಸ್ಲೋ ಬೆಳಿತಾವ್ರಿ. ಮತ್ತು ಪುಟ್ವಾ ಅಂತೂ ಕಮ್ಮದ್ರಿ ಏಕ್ದಮ. ನೋಡ್ರಿ ಹಿಂಗೆ ಕಾಣಿಸ್ಲಿಕತ್ತದ. ಬೋರ್ಗಳದೆಲ್ಲ ನೀರ್ನಾಗ ನಿಂತಾವ್ರಿ ಸದ್ಯಕ್ಕೆ. ಇಲ್ಲಿ ನೀರಂತೂ ನಮ್ಮ ಕಡೆ ಮಳೆ ಜಾಸ್ತಿ ಆಲಾರ್ ಬಿಟ್ಟಕ ಮ್ಯಾಗಿಂದೆಲ್ಲ ನೀರು ಬಂದು ಕಿಸಿಂದ್ರ ಹೊಲಗಳ್ದಾಗ ಹುಕ್ಕವ. ಇದ್ದದೆಲ್ಲ ನಮ್ಮ ಬೆಳೆ ಎಲ್ಲ ದಾರದಕ್ಕೆ ಮಾಡ್ಲಿಕತ್ತಾವ. ಯಾಕಪ್ಪ ಅಂದ್ರೆ ನಮ್ಮ ಪರಿಸ್ಥಿತಿ ರೈತರದ್ದು ಈ ಕಡೆದು ಭಯಾನಕ ಇರಲ್ರಿ. ಒಂದು ಮಾಡ್ಬೇಕಂದ್ರೆ ಒಂದಾಗಿ ಕುಂದಿರ್ತದೆ. ನಿಮ್ಮ ಹೊಲಗಳ್ದಾಗ ಏನೇನು ನೀರು ಬಂದಾವೇನಿಲ್ಲ ಕಮೆಂಟ್ ಮಾಡಿರಿ. ಮತ್ತು ಇದು ಕಬ್ಬು ಬರ್ತದೇನಿಲ್ಲ ಕಾರ್ಖಾನೆಗೆ ಹೋಗ್ಲಿಕ್ಕೆ ನಮ್ಗೆ ಒಂದು ಜರ ತಿಳಿಸ್ರಿ. ನೋಡ್ರಿ ಈಗ ಹಿಂಗೆ ಕಾಣಿಸ್ಲಿಕತ್ತದ ರೀ. ಹಂಗೆ ಮ್ಯಾಲೆ ಮಣ್ಣು ಮಳೆ ಅಂತೂ ಈಗ ಮೂರು ನಾಲ್ಕು ದಿನ ಆಯಿತು ಕಂಟಿನ್ಯೂ ಸರಿ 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 ಚಾಲು ಅದ ರೀ. ಬರೀ ಸಣ್ಣ ಮಳೆ ಅದ ರೀ. ಬರೀ ಕೆಲ್ಸ ಕೊಳ ಮಾಡೋದು. ಮತ್ತು ನೀರಂತೂ ರಗಡ ಬಂದು ನಿಂತಾವ. ಇದಕ್ಕೆ ಏನು ಉಪಾಯ ಏನು? ಯಾಕಪ್ಪ ಅಂದ್ರೆ ಇದು ಹಳ್ಳಿ ದಂಡ್ಯಾಗ ಹೊಲ ಅದ ರೀ. ಅದ್ರ ಸಲ್ಯಾಕ ಇದಕ್ಕೆ ಏನು ಉಪಾಯ ಅಂತೂ ಮಾಡ್ಲಿಕ್ಕೆ ಬರಲ್ಲ. ನೀರಂತೂ ತೆಗಿಲಿಕ್ಕೆ ಬರಲ್ಲ. ಹಳ್ಳಂತೂ ಎಲ್ಲ ಒಳಗೆ ಹುಕ್ಕದ.
ನೋಡ್ರಿ ಯಾವ ಪೊಸಿಷನ್ ಅವ ಎಲ್ಲ ಕಬ್ಬುಗಳು ನಮ್ಮ. ಇನ್ನು ಮುಂದೆ ಮಾಡೋದೇನು, ಇವು ಕಬ್ಬುಗಳಿಗೆ ಏನು ಖಾತಾ ಔಷಧ ಏನು ಮಾಡ್ಲಿಕ್ಕೆ ಬರಂಗಿಲ್ಲ ರೀ. ಟೋಟಲಿ ನೀರ ಇದಕ್ಕೆಲ್ಲ ಹಿಂಗೆ ತೆಳಗೆ ಏನ್ರಿ ನಾವು ಗೊಬ್ಬರ ಅದು ಹಾಕ್ತಿದ್ದೇವೆ ಅಂದರೆ ನಮ್ಮ ಕಬ್ಬುಗಳು ಬೆಳಿತಾವ. ಅದ್ರ ಸಲಕಿ ಈಗ ಕಬ್ಬಂತೂ ಅಜ್ಜಿ ಬತ್ತ ಬೆಳೆಯಂಗಿಲ್ಲ ಅನ್ಸ್ಲಿಕತ್ತದ ರೀ. ನೋಡ್ರಿ, ದರ್ ವರ್ಷ ಇದೇ ಪರಿಸ್ಥಿತಿ ಆತಾವ ಈ ಕಡೆ. ಮಳೆ ಅಂತೂ ನಮ್ಮ ಕಡೆ ಪೂರ್ಣ ದುಷ್ಕಾಳದ ಪಟ್ಟಾದ ರೀ. ಅದ್ರ ಸಲಕ ಮಳೆ ಫಕ್ತ ಮಳೆ ಹೆಸ್ರಿನ ಪುರ್ತ ಮಳೆ ಬರ್ತದೆ ರೀ. ನೀರು ಮ್ಯಾಗಿನ ನೀರು ಬಂದು ಹುಕ್ಕೊಂಡ್ರೆ ನಮ್ದೆಲ್ಲ ಪರಿಸ್ಥಿತಿ ಇಂಥ ಬೇಕಾರಾಗಿ ನಿಂದಿರ್ತದೆ. ಆದ್ರೆ ಇದ್ರೊಳಗೆ ಹೊಲಗಳ್ದಾಗ ಕಬ್ಬು ಬಿದ್ದಿತ್ತಿಲ್ಲ ಅಂದ್ರೆ ಯಾವತ್ತು ಯಾವ್ದಾರ ಬೆಳೆ ಹಾಕಿದ್ರೆ ಟೋಟಲಿ ಎಲ್ಲ ಲಾಸ್ ಆಗಿ ಬಿಡ್ತದೆ ರೀ. ದರ್ ವರ್ಷ ಇದೇ ಪರಿಸ್ಥಿತಿ ಅದ. ಕಬ್ಬಿದ್ದು ಅಂದರೆ ಥೋಡೆ ಬತ್ತ ನಮ್ಗೆ ಏನ್ರೆ ಹೊಟ್ಟೆ ಪುರ್ತಕ ಆತಾವ ರೀ. ನೋಡ್ರಿ, ಇದು ಮುಂದಿಂದು ದಾದರ್ ಏಕತಳಿ ಇದು ಇದು ಹೊರಟಿ ಅದ ರೀ. ನೋಡ್ರಿ, ಹಿಂಗೆ ಕಾಣಿಸ್ಲಿಕತ್ತದ ಇದು ಹೊರಟಿ. ಮಾ ಯಾವ್ದು ಹೊರಟಿಗೆ ಯಾವ್ದು ನೀರು ಎಟ್ಟು ಮ್ಯಾಚ್ ಆಗ್ತದ ಏನ್ ನಮ್ಗಂತೂ ಕುನಿಲ್ರಿ ಜಾಸ್ತಿ ಜಾಸ್ತಿ. ಯಾರ್ಯಾರು ಅನುಭವ ಇದ್ದವರು ಕಮೆಂಟ್ ಮಾಡಿರಿ. ಹೊಳಿ ದಂಡಿದಂತೂ ಎಲ್ಲ ಕಬ್ಬುಗಳು ನೀರಾಗ ನಿಂದಿರ್ತಿರ್ಬೇಕು ನಮ್ಗೆ ಅನಿಸ್ತದ. ನಾವಂತೂ ಈ ಕಡೆ ದುಷ್ಕಾಳದ ಪಟ್ಟ ಇದ್ದ ಸಲಕ ನಮ್ಗೆ ಏನು ಕೂನಿಲ್ರಿ ಆ ಕಡೆ ಜಾಸ್ತಿ ಜಾಸ್ತಿ. ನೋಡ್ರಿ, ಇದು ಲಾಗಣದ ಕಬ್ನಾಗ ಇಂಥ ಪರಿ ನೀರು ಇತ್ತು ಅಂದ್ರೆ ಮುಂದೆ ಇದು ಹೊಡಿತದ ಹೆಂಗೆ ಒಡೆ ಹೊಡಿತಂತೂ ಅಲ್ಲಿಗೆ ಬರಲ್ರಿ. ಅಜ್ಜಿಬತ್ ಕಬ್ಬು ಹೊಡೆಯಲ್ಲ. ಇದು ಎರಡು ದಂಡ ದಂಟ ಇರ್ತದೆ. ಇದು ಇಟ್ಟು ಕಾರ್ಖಾನೆ ಕಳಿಸಿ ಕಿಸಿ ನೀವು ಅಂತ ಮತ್ತು ಮುಂದಿಂದು ಮುಂದಿನ ವರ್ಷ ಕೊಡೋ ಕಬ್ ಕಬ್ಬಿನ ಸಲಕ ತಯಾರು ಮಾಡ್ಬೇಕ್ರಿ. ಈ ಪರಿಸ್ಥಿತಿ ಅದ ನಮ್ಮ ರೈತರ ಮಂದಿದು. ಹಿಂಗೆ ಮ್ಯಾಲ ಸಣ್ಣ ಮಳೆ ಚಾಲನೆ ಅದ ರೀ. ಏಕಟ್ರೆ ಟೋಟಲಿ ಈಗ ನಾಲ್ಕು ಐದು ದಿನ ಆಯಿತು, ಯಾವ್ದು ಭೀ ಕೆಲಸ ಮಾಡ್ಲಿಕ್ಕೆ ಬರ್ಲಾಗದ. ಅಂದ್ರೆ ಮಳೆ ಅಂತೂ ಬಿಡ್ಲಿಕ್ಕೆ ತಯಾರಿಲ್ಲ. ಮಳೆ ಯಾವ ಟೈಮಿಗೆ ಬೇಕಾಗ್ತದ ಆ ಟೈಮಿಗೆ ಅಜ್ಜಿ ಬತ್ತ ನಮ್ಮ ಕಡೆ ಮಳೆ ಅಂತೂ ಬರಲ್ಲ. ಮ ಯಾವ ಟೈಮಿಗೆ ಭಾಳ ಆಗ್ತದ ಕಂಡಾಪಟ್ಟಿ ಮಳೆ ಬಂದು ಎಲ್ಲ ಈ ಸದ್ಯಕ್ಕೆ. ಯಾಕಪ್ಪ ಅಂದ್ರೆ ಈಗ ನಮ್ಮ ಕಡೆ ಉದ್ದುಗಳು ರಾಶಿ ನಡ್ದಾವ ರೀ. ಉದ್ದುಗಳು ರಾಶಿದಾಗ ಎಲ್ಲ ಕೊಳಮ್ ಕೊಳಮ್ ಮಾಡ್ಲಿಕತ್ತಾವ ರೀ. ಉದ್ದಿನ ರಾಶಿ ಅಂತೂ ಅಜ್ಜಿ ಬತ್ತ ಆಗಲ್ಗವ. ಟೋಟಲಿ ಉದ್ದುಗಳು ಹ್ಯಾಂಗೆ ಆಗ್ಲಕತ್ತಾವಪ್ಪ ಅಂದ್ರೆ ಎಲ್ಲ ಅಲ್ಲಿದ ಅಲ್ಲೇ ಬುರ್ಸ್ ಕಟ್ಟಿಕಿಸಿಂದ್ರೆ ನಾವು ಬಾಜಾರ್ದಾಗ ಒಯ್ದ್ರ ಭೀ ಅವು ಬುರ್ಸ್ ಕಟ್ಟೋದು ಉದ್ದ ಅಜ್ಜಿ ಬತ್ತ ಯಾರು ತೊಗೊಳಲ್ಲಾಗ್ಯಾರ ರೀ. ಎರಡು ಮೂರು ಸಾವಿರ ರೂಪಾಯಿ ಧಾರಣೆ ಇಡ್ಲಿಕತ್ತಾರ ಇಟ್ಟೆ. ನಮ್ಮದು ಏನ್ ಪರಿಸ್ಥಿತಿ ಅಂತ ಸರ್ಕಾರ ಅಂತೂ ಏನು ಲಕ್ಷ ಕೊಡ್ಲಿಕ್ಕೆ ಇರಲ್ಲ ರೈತರ ಕಡೆ. ನೋಡ್ರಿ, ಹಿಂಗೆ ಕಾಣಿಸ್ತದ ಎಲ್ಲ ನೀರು ನಿಂತೋಗ್ಯಾವ. ಇವು ಮುಂದೆ ಇದಕ್ಕೆ ಇದ್ರ ಮ್ಯಾಲೆ ಏನು ಪರಿಹಾರ ಕೊಡ್ತಾರೆ ಏನು ಕೊಡಲ್ಲ ಅಂತೂ ನಮ್ಗಂತೂ ಕಬ್ಬುಗಳಿಗಂತೂ ಯಾರಿಗೆ ಪರಿಹಾರ ಅಂತೂ ಸಿಗಲ್ಲ ರೀ. ಇತರ ಬೆಳೆದು ಏನು ಮಾಡ್ತೋ ಅದು ಅಂತೂ ಕುನಿಲ್ರಿ. ನೀವು ವಿಡಿಯೋ ಇಲ್ಲಿ ತನಕ ನೋಡ್ರಿಯಪ್ಪ ಅಂದ್ರೆ ಎಲ್ಲರೂ ಜೋಶ್ಲಿ ಒಂದು ಸಾರಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ರೈತರ ಮಂದಿ ಪರಿಸ್ಥಿತಿ ಏನಿರ್ತದೆ ನೀವು ದಿನ ಈ ವಿಡಿಯೋ ನೋಡಿ ತಿಳ್ಕೊತ ಬರ್ರಿ. ಯಾಕಪ್ಪ ಅಂದ್ರೆ ನೀವು ಎಲ್ಲ ಸಿಟಿದಾಗ ಇದ್ದವ್ರು ಭೀ ಥೋಡೆ ರೈತರ ಪರಿಸ್ಥಿತಿ ಎಷ್ಟು ಹೈರಾಣ ಇರ್ತದೆ ಏನ್ ಸುದ್ದಿ ಎಲ್ಲ ತಿಳ್ಕೊಂಡ್ರೆ ಅಂದರೆ ಆಳಿಗೆ ನಮ್ಮ ರೈತರ ಪರಿಸ್ಥಿತಿ ಎಲ್ಲ ತಿಳ್ಕೊಂಡ್ರೆ ಅಂದರೆ ನಮಗಂತೂ ಸಮಾಧಾನ ಆಗ್ತದೆ ರೀ. ಯಾಕಪ್ಪ ಅಂದ್ರೆ ಈಗ ಯಾರು ರೈತರ ಬದಲು ಯಾರು ಕರುಣಾ ದಯಾ ಮಾಯ ಇಲ್ಲಾರ್ದವ್ರೆ ಎಲ್ಲ ಲೋಕಲಿ. ಯಾಕಪ್ಪ ಅಂದ್ರೆ ಎಲ್ಲ ಆಧುನಿಕ ಜಗತ್ತಿನಾಗ ಈಗ ರೈತರಿಗಂತೂ ಶೂನ್ಯ ಟಕ್ಕೆ ಕಿಮ್ಮತ್ತದ ರೀ. ಎಲ್ಲ ಇತ್ತರ ಯಾನ್ ಇವು ಇಂಟರ್ನೆಟ, ಮೊಬೈಲ ಇವು ಇವು ದುನಿಯಾದಾಗಂತೂ ರೈತರಿಗೆ ಏನು ಕಿಮ್ಮತ್ತು ಅನ್ನಂಥದ್ದು ಅಜ್ಜಿ ಬತ್ತ ಏನಿಲ್ಲ ಅನ್ನಿಸ್ತದೆ ರೀ ನಮ್ಗೆ. ಅದ್ರ ಸಲಕ ನಾವು ಎಷ್ಟು ಕಷ್ಟಪಡ್ತೇವೆ, ನಮ್ದು ಏನು ಪರಿಸ್ಥಿತಿ ತಂದು ಹೋಗ್ತೇವೆ ಏನು ತಿಳಿಯಲ್ಲ ರೀ. ಯಾರ್ದಾರೆ ಒಂದು ಹತ್ತು ರೂಪಾಯಿ ಹಾಳಾಯ್ತಂದ್ರೆ ಎಷ್ಟೋ ಸಾರಿ ಹಾಳಾಸ್ತೀರಿ. ನಮ್ಮದು ಹತ್ತು ರೂಪಾಯಿ ಬಿಟ್ಟು ಹ ಲಾಖೋಗಟ್ಲೆ ಹಾಳಾಗ್ತದೆ ರೀ. ಅಂದ್ರೆ ನಾವು ಯಾರಿಗೆ ಹೇಳ್ಬೇಕು ರೀ? ಏನು ತಿಳಿಯಲಾರ್ದಂಗೆ ರೀ ಎಲ್ಲ ಮಾತಾ. ಟೋಟಲಿ ಸದ್ಯಕ್ಕೆ ಉದ್ದ ಹೆಸರಿನ ರಾಶಿ ನಡ್ದವ್ರಿ. ಟೋಟಲಿ ಮಳೆ ಹತ್ತದ ರೀ, ಎಂಟು ದಿನ ಆಯಿತು. ಅದ್ರ ಸಲಕ ಎಲ್ಲ ಲಾಸ್ನಾಗ ಟೋಟಲಿ ನೋಡ್ರಿ. ಕಬ್ಬುಗಳಂತೂ ಎಲ್ಲ ಖಲಾಸ್ ಅದ ರೀ. ಇನ್ನು ಮುಂದೆ ಏನು ಮಾಡ್ಬೇಕಂತೂ ಅದು ತಿಳಿಯಲಾಗ್ಯದ ರೀ. ಇವು ಅಂತೂ ತೆಗಿಲಿಕ್ಕೆ ಬರಲ್ಲ, ಒಂದೊಂದು ವರ್ಷಿನ ಬೆಳೆ ಇರ್ತಾವೆ ರೀ ಇವು. ಮುಂದೆ ನಮ್ಗೆ ಏನು ಮಾಡ್ಲಿಕ್ಕೆ ಭೀ ಬರಲ್ಲ ರೀ ಸದ್ಯಕ್ಕೆ. ಇವು ತೆಗಿ ಇವು ಹಚ್ಚ ಏನಾಗಿರ್ತದಪ್ಪ ಅಂದ್ರೆ ನಮ್ಗೆ ಕಮ್ಮಿತ್ ಕಮ್ಮಿ ಎಲ್ಲಿಲ್ಲ ಅಂದ್ರೆ ಭೀ ಒಂದು ಎಕ್ರೆ ಒಂದು ಮೂವತ್ತು ಚಾಳೀಸ್ ಹಜಾರ್ ತನಕ ಖರ್ಚು ಬಂದಿರ್ತದೆ ರೀ. ಹಚ್ಚ ಕಿಶಿನ ಖಾತಾ ಔಷಧ ಮಾಡ್ಲಿಕ್ಕೆ. ಇವು ತೆಗೆದು ಕಿಶಿಂದ್ರೆ ನಮಗಂತೂ ಮುಂದೆ ಏನೂ ಮಾಡ್ಲಿಕ್ಕೆ ಬರಂಗಿಲ್ಲ ರೀ. ಇದ್ರ ಮ್ಯಾಲಂತೂ ಸರ್ಕಾರ ಅಂತೂ ಏನೂ ನಿರ್ಣಯ ತೊಗೊಳ್ತಿರಲ್ಲ. ಅದ್ರ ಸಲಕ ನೋಡ್ರಿ, ಇಂಥ ಪರಿಸ್ಥಿತಿ ಅದ, ನಾವು ಹ್ಯಾಂಗೆ ಮಾಡೋದು ಮುಂದೆ. ಇದು ವಿಡಿಯೋ ನವೀನ್ ನೀವು ನಮ್ಮ ಚಾನಲ್ ಮೇಲೆ ಸಬ್ಸ್ಕ್ರೈಬ್ ಮಾಡಿತೀರಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ. ಇವತ್ತು ಇಲ್ಲಿಗೆ ಮುಗಿಸ್ತೀನಿ, ಮತ್ತೆ ಸಿಗನ್ರಿ ನಾಳೆ ವಿಡಿಯೋ. ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಮ್ದು ಏನು ಪರಿಸ್ಥಿತಿ ಅದ ನಾವು ದಿನ ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ತೇವೆ ರೀ. ಧನ್ಯವಾದ ಎಲ್ಲರಿಗೆ.